ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಫಸ್ಟ್ ನೀವೇನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ. ಇಲ್ಲಿ ಗೌತಮ್ ಬಂದುಬಿಟ್ಟು ಅವರ ತಂಗಿ ಮಗಳು ಸ್ಕೂಲ್ಗೆ ಬಿಡೋಕ್ಕೆ ಬಂದಾಗ ಅಲ್ಲಿನ ಮಾಸ್ಟರ್ ಹತ್ರ ಮಾತಾಡ್ತಾನೆ. ಸಂಜೆ ಬಂದಾಗ ಅಂದರೆ ಸ್ಕೂಲನ್ನು ದತ್ತು ತಗೊಳ್ಳೋದ್ರ ಬಗ್ಗೆ ಮಾತಾಡಿರ್ತಾನೆ ಹಿಂದಿನ ಸಂಚಿಕೆಯಲ್ಲಿ. ಸೊ ಇವತ್ತು ಬಂದು ಅದೇ ಕಂಟಿನ್ಯೂಟಿ ಆಗ್ತಾ ಇದೆ. ಸೊ ಆ ಮಾತಾಡುವಾಗ ಆ ಸ್ಕೂಲ್ ಮಾಸ್ಟರ್ ಹೇಳ್ತಾನೆ, ನೋಡಿ ಸರ್, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ ನಿಮ್ಮಂಥವ್ರು ಬಂದು ಇಲ್ಲಿ ಸಹಾಯ ಮಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಗೌತಮ್, ನಮ್ಮಂಥವ್ರು ಏನು ಸರ್, ಬೇಕಾದ್ರೆ ನಾವು ಶ್ರೀಮಂತರು ಅಷ್ಟೇ, ನಮ್ಮ ಹತ್ರ ದುಡ್ಡಿರುತ್ತೆ ಅಷ್ಟೇ, ಆದರೆ ನೀವು ನೋಡಿ ಝೀರೋಯಿಂದ ಶುರು ಮಾಡಿದ್ದು ಇಲ್ಲಿವರೆಗೂ ನೀವು ಕಷ್ಟಪಟ್ಟಿದ್ದೀರಾ ಅಂತಂದರೆ ನೀವು ಗ್ರೇಟ್ ಸರ್, ನಿಮ್ಮಂಥವ್ರು ಈ ಸೊಸೈಟಿಗೆ ಬೇಕು ಅಂತ ಹೇಳಿ ಹೇಳ್ತಾನೆ. ಹಾಗೆಯೇ ಮತ್ತು ಇದೇ ರೀತಿ ನಿಮ್ಮ ಅಂಡರಲ್ಲಿ ಬೇರೆ ಯಾವ್ದಾದ್ರು ಗೊತ್ತಿರೋ ಸ್ಕೂಲ್ಗಳಿದ್ದರೆ ಹೇಳಿ ಸರ್, ನಾನು ಅದನ್ನು ದತ್ತು ತೊಗೊತೀನಿ ಅಂತ ಹೇಳ್ತಾನೆ. ಅದಾದ ಅದನ್ನು ಕೇಳಿದ ನಂತರ ಆ ಒಂದು ಸ್ಕೂಲ್ ಮಾಸ್ಟರ್ ತುಂಬಾ ಖುಷಿ ಆಗ್ತಾರೆ. ನಿಮ್ಮ ಹತ್ರ ದುಡ್ಡಿರುತ್ತೆ ಸರ್ ನಿಜ, ಅದೇ ದುಡ್ಡಿರೋರು ಎಲ್ಲರೂ ಕೂಡ ಈ ಕೆಲಸನ ಮಾಡಲ್ಲ, ನಿಮ್ಮಂಥವ್ರು ಒಬ್ಬೊಬ್ಬರು ಕೂಡ ಒಂದೊಂದು ಸ್ಕೂಲ್ನ ತಗೊಂಡೆ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ಬೋದು ಸರ್, ನಿಮ್ಮಂಥವ್ರು ಈ ಸಮಾಜಕ್ಕೆ ಬೇಕೇ ಬೇಕು, ನಿಮ್ಮಂಥ ಒಳ್ಳೆ ವ್ಯಕ್ತಿಗಳು ಎಲ್ಲ ಕಡೆಯೂ ಇರೋದಿಲ್ಲ ಸರ್ ಅಂತ ಹೇಳ್ತಾನೆ. ಹಾಗೆಯೇ ಮತ್ತೆ ಇನ್ನೊಂದು ಮಾತನ್ನು ಕೂಡ ಅವನು ಹೇಳ್ತಾನೆ, ಏನಂದರೆ ಸರ್ ನೋಡಿ, ನಾನು ಇದನ್ನು ಸ್ಕೂಲ್ನ ಇಷ್ಟರ ಮಟ್ಟಕ್ಕೆ ತರೋಕ್ಕೆ ತುಂಬ ಕಷ್ಟಪಟ್ಟಿದ್ದೆ, ಇದೇ ಸಮಯದಲ್ಲಿ ನೀವು ಬಂದು ಕೇಳಿದ್ದು ಕೂಡ ನಂಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾನೆ. ಸರಿ ಸರ್ ಆಯಿತು, ನಾವೇನು ಬರ್ತೀವಿ ಅಂತ ಹೇಳಿ ಗೌತಮ್ ಹಾಗೆ ಆನಂದ್ ಅಲ್ಲಿಂದ ಹೊರಡ್ತಾರೆ. ಸೊ ಅದಾದ ನಂತರ ಹೊರಗಡೆ ಬಂದು ಸ್ಕೂಲ್ ಹತ್ರ ಗುಬ್ಬಿ ಕೂಡ ಬರ್ತಾಳೆ, ಅಂದರೆ ನಮ್ಮ ಮಗು ಬರುತ್ತೆ. ಆವಾಗ ಏನು ಪುಟ್ಟಿ ಅಂತ, ಚೆನ್ನಾಗಿದೆಯಾ, ಸ್ಕೂಲ್ ಮುಗೀತಾ ಅಂತ ಕೇಳ್ತಾನೆ. ಹೌದು ಮಮ್ಮ ಮುಗೀತು, ನೀವೇನು ಮಮ್ಮ ಇಲ್ಲಿ ಬಂದಿದ್ದೀರಾ ಅಂದಾಗ ನಿನ್ನ ಕರ್ಕೊಂಡು ಹೋಗೋಸ್ಕರ ಬಂದೆ ಅಂತ ಹೇಳ್ತಾನೆ. ಹಾಗೆಯೇ ಅವರ ಫ್ರೆಂಡ್ಸ್ ಕೂಡ ಬರ್ತಾರೆ. ಬಂದುಬಿಟ್ಟು ನೋಡು ನೀನು ಲಚ್ಚಿ, ನಿನ್ನ ಕರ್ಕೊಂಡು ಹೋಗೋಕೆ ಅಂತೇಳಿ ಮಾಮ ಬಂದಿದ್ದಾರೆ, ನಮಗೂ ಇದೇ ರೀತಿ ಇದ್ದಿದ್ರೆ ನಮ್ಮನ್ನು ಡೈಲಿ ಕಾರಲ್ಲೇ ಕರ್ಕೊಂಡು ಹೋಗಿ ಬಂದಿರೋರು ಅಂತ ಹೇಳ್ತಾರೆ. ಅದಾದ ನಂತರ ಹಂಗೆಲ್ಲ ಅನ್ಕೋಬೇಡಿ ರೀ, ನಿಮಗೇನೋ ತಂದಿದ್ದೀನಿ ಕೊಡ್ತೀನಿ ಅಂತ ಹೇಳಿ ಚಾಕ್ಲೇಟ್ ಬಾಕ್ಸ್ ತೊಗೊಂಡು ಕೊಡ್ತಾನೆ. ಇದ್ರಲ್ಲಿ ಚಾಕ್ಲೇಟ್ ಇದೆ ತಗೋ ಎಲ್ಲರಿಗೂ ಅಂತ ಹೇಳಿ ಕೊಡ್ತಾನೆ. ಹಾಗೆಯೇ ನಿಮ್ಗೆ ಇನ್ನೂ ಏನೋ ಒಂದು ಗಿಫ್ಟ್ ತಂದಿದ್ದೀನಿ ರೀ ಅಂತ ಅಂದ್ಬಿಟ್ಟು ಗಿಫ್ಟ್ ಎಲ್ಲನೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದನ್ನ ನೋಡಿದಂತಹ ಲಚ್ಚಿ ಇದ್ದವಳು, ಏನು ಮಮ್ಮ ಇದೆಲ್ಲ ಅಂದಾಗ, ಏನಿಲ್ಲ ಪುಟ್ಟಿ, ಅದು ಹತ್ರ ಎಲ್ಲರಿಗೂ ಕೂಡ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಏನಿದೆ ಅದರೊಳಗಡೆ ಅಂದಾಗ ಜಾಮಿಟ್ರಿ ಬಾಕ್ಸು, ಪೆನ್ಸಿಲ್ಲು, ಬುಕ್ಸು ಎಲ್ಲನೂ ಕೂಡ ಓದೋಕೆ ಏನೇನು ಮೆಟೀರಿಯಲ್ಸ್ ಬೇಕು ಎಲ್ಲನೂ ಇದೆ ಅದರಲ್ಲಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವಳು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಸರಿ ಬನ್ನಿ ಹೋಗೋಣ ಅಂತ ಹೇಳಿ ಕಾರ್ ಹತ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಕಾರಲ್ಲಿ ಹೋಗುವಾಗ ಗೌತಮ್ ಕೇಳ್ತಾನೆ, ಅಲ್ಲ ಡೈಲಿ ಮಾತಾಡ್ತಿದ್ದವಳು ಏನಿವತ್ತು ಇಷ್ಟು ಸೈಲೆಂಟಾಗಿ ಕೂತಿದ್ಯಲ್ಲ ಅಂತ ಅಂದಾಗ, ಏನೂ ಇಲ್ಲ ಅಂತ ಹೇಳ್ತಾಳೆ. ಏನೂ ಇಲ್ಲ ಅನ್ನೋದ್ರಲ್ಲಿ ಏನೋ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ ಅಂತ ಅಂದಾಗ, ಹೇಳು ಏನಾಯಿತು ಅಂದಾಗ, ನಾನು ನಿಮ್ಮನ್ನು ಮಾತಾಡ್ಸಲ್ಲ, ನಿಮ್ಮ ಜೊತೆ ನಾನು ಟೂ ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ನನ್ನ ಜೊತೆ ಟೂ ಬಿಟ್ಟಿದೀಯಾ ಯಾಕೆ ಅಂತ ಕೇಳಿದಾಗ, ಮತ್ತು ಅವ್ರಿಗೆಲ್ಲರಿಗೂ ಏನೇನೋ ಗಿಫ್ಟ್ ಕೊಟ್ರಿ, ನನಗೆ ಮಾತ್ರ ಏನೂ ಕೊಟ್ಟೇ ಇಲ್ಲ ಅಂತ ಅಂದಾಗ, ಅವ್ರಿಗೆ ಮಾ ಅದು ಅದರಲ್ಲಿರೋದು ಸ್ವಲ್ಪ ಗಿಫ್ಟ್ಗಳು ಮಾತ್ರ, ಆದರೆ ನಿನಗೆ ಇನ್ನೂ ಏನೇನೇನೇನೋ ಗಿಫ್ಟ್ಗಳಿದೆ ಮನೇಲಿ ಇಟ್ಟಿದ್ದೀನಿ, ಇವಾಗ ಹೋಗ್ತೀಯಲ್ಲ ನೀನೇ ನೋಡುವಂತೆ ಅಂತ ಹೇಳ್ತಾಳೆ. ನಿಜನಾ ಅಂತ ಅಂದಾಗ, ಹೌದು ಪುಟ್ಟಿ ಖಂಡಿತ ಮನೆಗೆ ಹೋಗ್ತೀವಲ್ಲ ನೋಡುವಂತೆ ಬಾ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಇಬ್ಬರು ಕೂಡ ಕಾರಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆಯಲ್ಲಿ ಮಲ್ಲಿ ಇದ್ದವಳು ರೂಮಲ್ಲಿ ನನ್ನ ಮೊಬೈಲ್ ಎಲ್ಲಿಟ್ಟು ಮೊಬೈಲೇ ಸಿಗ್ತಾ ಇಲ್ವಲ್ಲ ಅಂತ ಹೇಳಿ ಮೊಬೈಲ್ ಹುಡುಕ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಪಾರ್ಥ ಬರ್ತಾನೆ. ಬಂದುಬಿಟ್ಟು ಏನದಕ್ಕೆ ಏನು ಮಾಡ್ತಿದ್ದೀರಾ ಅಂತ ಅಂದಾಗ, ಅಯ್ಯೋ ಪಾರ್ಥ ಅವರೇ ಮೊಬೈಲ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಎಲ್ಲೋಯ್ತು ಅಂತಲೇ ಗೊತ್ತಾಗ್ತಿಲ್ಲ, ಅದನ್ನೇ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೌದಾ ಸರಿ ಸರಿ ಆಯಿತು ಹುಡುಕಿ ಅಂತ ಹೇಳಿ ಹೇಳ್ತಾನೆ. ಅದಾಗಿದ ನಂತರ ಮತ್ತೆ ನೀವೇನು ಇಲ್ಲಿ ಬಂದಿದ್ದು ಅಂದಾಗ, ಅದಕ್ಕೆ ಇದು ಜೈಬ್ರೋ ಎಲ್ಲೋದ, ಅವನ್ನ ನಾನು ನೋಡೇ ಇಲ್ಲ ಅಂತ ಅಂದಾಗ, ಅವರು ಬೆಳಗ್ಗೆನೇ ಹೊರಟೋದ್ರು, ಏನೋ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ ಆ ಸೈಟ್ ಹತ್ರ ಹೋಗಿದಾರಂತೆ ಅಂತ ಅಂದಾಗ, ಏನಂತ ಕೇಳ್ತಾ ಇದ್ದೀರಾ, ನಾನು ಅಲ್ಲಿ ವಿಚಾರಿಸಿದ್ದೀನಿ ಅವನಲ್ಲಿ ಹೋಗಿಲ್ಲ ಅಂದಾಗ, ಮೋಸ್ಟ್ಲಿ ಆಫೀಸ್ಗೆ ಏನಾದ್ರು ಹೋಗಿರಬೇಕು, ನಾನು ಮೀಟಿಂಗ್ಸ್ಗೆ ಏನಾದ್ರು ಇದೆಯೇನೋ ಅಂತ ಹೇಳ್ತಾಳೆ. ಇಲ್ಲ ಅದಕ್ಕೆ ಆಫೀಸಲ್ಲಿ ಯಾವ ಮೀಟಿಂಗು ಇಲ್ಲ, ಜೈಬ್ರು ಅಲ್ಲೂ ಕೂಡ ಇಲ್ಲ, ನಾನು ಎಲ್ಲ ಕಡೆ ವಿಚಾರಿಸಿದ್ದೀನಿ, ಒಂದ್ಸಲ ಕಾಲ್ ಮಾಡಿ ಅಂತ ಅಂದಾಗ ಮೊಬೈಲೇ ಸಿಗ್ತಾ ಇಲ್ಲ ಪಾರ್ಥವ್ರೆ ಅಂದಾಗ, ಸರಿ ಬನ್ನಿ ಹುಡ್ಕೋಣ ಅಂತ ಹೇಳಿ ಇಬ್ಬರು ಮೊಬೈಲ್ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೊಬೈಲ್ ಸಿಗುತ್ತೆ. ಅವಳು ಜೈಗೆ ಕಾಲ್ ಮಾಡ್ತಾರೆ, ಬಟ್ ಜೈ ಕಾಲ್ನ ರಿಸೀವ್ ಮಾಡೋದಿಲ್ಲ. ಆವಾಗ ಮತ್ತೆ ಅಲ್ಲಿಗೆ ಪಾರ್ಥ ಇದ್ದವನು ಸರಿ ಅದಕ್ಕೆ ಆಯಿತು, ಇನ್ನೊಂದ್ಸಲ ಏನಾದ್ರು ಜೈಬ್ರೋ ಕಾಲ್ ಮಾಡಿದರೆ ನನಗೆ ತಿಳಿಸಿ ಆಯಿತಾ ಅಂತ ಹೇಳಿ ಹೊರಟೋಗ್ತಾನೆ. ಆಗ ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಇವರು ಆಫೀಸ್ಗೂ ಹೋಗಿಲ್ಲ, ಇಲ್ಲೂ ಇಲ್ಲ, ಇನ್ನೆಲ್ಲೋಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಅವಳು ಕಾಲ್ ಮಾಡಿದ ನಂತರ ಅವನು ಜಯದೇವ್ ಬಂದುಬಿಟ್ಟು ದಿಯಾ ಮನೇಲಿ ಇರ್ತಾನೆ. ದಿಯಾ ಕೋಪ ಮಾಡ್ಕೊಂಡಿರ್ತಾಳಲ್ಲ, ಸಮಾಧಾನ ಮಾಡ್ತಾ ಇರ್ತಾನೆ. ಮೊದಲು ಫೋನ್ ರಿಸೀವ್ ಮಾಡಿ, ನಿಮ್ಮ ಹೆಂಡತಿ ಫೋನೇ ಇರಬೇಕು, ಎಲ್ಲಿದ್ದೀನಿ ಏನು ಅಂತೇಳಿ ಎಲ್ಲ ಎಕ್ಸ್ಪ್ಲನೇಷನ್ನು ಕೊಡಿ, ಎಲ್ಲ ವರದಿ ಒಪ್ಪಿಸ್ಬಿಡಿ ಅಂತ ಹೇಳಿ ಕೋಪ ಮಾಡ್ಕೊತಾಳೆ. ಇವಳ್ದೊಂದು ನಂದೇ ನನಗಾಗಿದ್ದರೆ ಇವಳೊಬ್ಳು ಅಂತ ಹೇಳ್ಬಿಟ್ಟು ಅವನು ಫೋನನ್ನು ರಿಸೀವ್ ಮಾಡೋದಕ್ಕೇ ಹೋಗೋದಿಲ್ಲ. ಅದಾದ ನಂತರ ಇನ್ನೊಂದು ಕಡೆ ಕಿಚನಲ್ಲಿ ಭೂಮಿಕಾ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಸುಧಾ ಬರ್ತಾಳೆ. ಸುಧಾ ಬಂದುಬಿಟ್ಟು ಏನದಕ್ಕೆ ಏನು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀರಾ ಅಂತ ಅಂದಾಗ, ಹೌದು ಸುಧಾ ಅವರೇ ಮಾಡ್ತಾಯಿದ್ದೀನಿ, ಇವಾಗ ನಿಮ್ಮ ಅಣ್ಣಂಗೆ ತುಂಬ ಇಷ್ಟ ಬಜ್ಜಿ ಅಂದಾಗ, ಅದಕ್ಕೆ ಅಣ್ಣ ಬರೋದು ಆಫೀಸಿಂದ ಇನ್ನೂ ಲೇಟ್ ಅಲ್ವಾ, ಇಷ್ಟು ಬೇಗ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಳೆ. ಅವರು ಮೊದಲು ಬರ್ತಿದ್ದು ಆಫೀಸಿಂದ, ಆದರೆ ಇವಾಗೆಲ್ಲ ರುಟೀನು ಕೂಡ ಚೇಂಜ್ ಆಗಿದೆ, ಇವಾಗ ಅವರು ಸ್ಕೂಲ್ ಬಿಡೋ ಟೈಮಿಗೆ ಬರ್ತಾರೆ ಅಂತ ಹೇಳಿ ಹೇಳ್ತಾಳೆ. ಓ ಹೌದಲ್ವಾ, ಅಣ್ಣ ಪುಟ್ಟಿನ ಸ್ಕೂಲಿಂದ ಕರ್ಕೊಂಬರ್ತೀನಿ ಅಂತ ಹೇಳಿದರು ಅಂತ ಹೇಳ್ತಾರೆ. ಸೊ ಬಜ್ಜಿ ಹೇಗಿದೆ ತಿನ್ಬಿಟ್ಟು ಹೇಳು ಸುಧಾ ಅಂತ ಹೇಳ್ತಾಳೆ. ಅವಳು ತಿಂದು ಅದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಳೆ. Thank you ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸ್ಕೂಲಿಂದ ಜಯದೇವ್ ಹಾಗೆಯೇ ಪುಟ್ಟಿ ಇಬ್ಬರು ಕೂಡ ಬರ್ತಾರೆ. ಬರ್ತಾ ಹಾಗೆಯೇ ಕೇಳ್ತಾ ಇರ್ತಾರೆ, ಪುಟ್ಟಿ ಏನೋ ಸ್ಮೆಲ್ ಬರ್ತಿದೆ ಅಲ್ವಾ ಅಂತ ಅಂದಾಗ, ಹೌದು ಮಾಮ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಭೂಮಿಕಾ ಕೂಡ ಎಂಟ್ರಿ ಕೊಡ್ತಾಳೆ. ಅಲ್ಲಿಗೆ ಅವಾಗ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಏನು ರೀ ಏನೋ ಸ್ಮೆಲ್ ಬರ್ತಿದೆ ಅಂತ ಅಂದಾಗ, ಅದಾ ಬಜ್ಜಿ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಮತ್ತು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ಹೋಗ್ರಿ ಹೋಗ್ರಿ ತೊಗೊಂಬರೋಗ್ರಿ ಅಂತ ಅಂದಾಗ, ಅಯ್ಯೋ ಇರ್ರಿ ಪುಟ್ಟಿನೇ ಸುಮ್ಮನೆ ಇದ್ದಾಳೆ ನಿಮ್ದೇನ್ರಿ ಅಂತ ಅಂದಾಗ, ನಾನು ಪುಟ್ಟಿಗಿಂತ ಚಿಕ್ಕೋನಲ್ವಾ ಅದಕ್ಕೆ ಅಂತ ಕಾಮಿಡಿ ಮಾಡ್ತಾನೆ. ಅವ ಪುಟ್ಟಿ ಇದ್ದವಳು ಹೌದಲ್ವಾ ಪುಟ್ಟಿ ಅಂತ ಕೇಳಿದಾಗ, ಹೌದು ಮಾಮ ನೀವು ನನಗಿಂತ ತುಂಬಾ ಚಿಕ್ಕವರೇ ಬಿಡಿ ಅಂತ ಹೇಳಿ ಹೇಳ್ತಾಳೆ.
ಹೋಗ್ರಿ ಭೂಮಿಕಾ, ಮೊದಲು ಬಜ್ಜಿ ತೊಗೊಬನ್ನಿ ಅಂದಾಗ ಅಷ್ಟರಲ್ಲಿ ಸುಧಾನ ಕರೀತಾಳೆ. ಸುಧಾ ತೊಗೊಂಡು ಬರ್ತಾಳೆ. ಸೊ ಇಬ್ಬರು ಕೂಡ ಬಜ್ಜಿ ತಿಂತಾ ಇರ್ತಾರೆ. ಹಾಗೆಯೇ ಅತ್ತೆ ಇನ್ನೊಂದು ವಿಷಯ ಗೊತ್ತಾ, ಮಾಮ ನಮ್ಮ ಸ್ಕೂಲನ್ನು ಇನ್ಮೇಲೆ ಅವರೇ ನೋಡ್ಕೊತಾರಂತೆ ಅಂತ ಅಂದಾಗ, ಏನು ನಾ ಅವ್ರು ನೋಡ್ಕೋತಾರ ಅಂತ ಅಂದಾಗ, ಹೌದು ಅವರೇ ನೋಡ್ಕೊಳ್ಳೋದು ಅಂದಾಗ, ಮತ್ತೆ ಜಯದೇವ್ ಇದ್ದ ಸಾರಿ ಗೌತಮ್ ಇದ್ದೋನು ಹಂಗೆ ಹೇಳ್ಬೇಡ ಪುಟ್ಟಿ, ಅವ್ರಿಗೆ ಅರ್ಥ ಆಗಲ್ಲ, ಆಮೇಲೆ ವಾಚ್ಮ್ಯಾನ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಅನ್ಕೊಂಬಿಡ್ತಾರೆ ಅಂದಾಗ, ಸುಮ್ಮನೆ ಇರ್ರಿ ನನಗೇನು ಅರ್ಥ ಆಗಲ್ವಾ ಅಂತ ಹೇಳ್ತಾಳೆ ಭೂಮಿಕಾ. ಅಂದರೆ ಗೌತಮ್ನು ಹೇಳ್ತಾನೆ ಅವಾಗ, ನಾನು ಅವ್ರ ಸ್ಕೂಲನ್ನು ದತ್ತು ತೊಗೊಂಡಿದ್ದೀನಿ ಅಂತ ಹೇಳಿ. ಆವಾಗ ಭೂಮಿಕಾ ಇದ್ದಳು ತುಂಬಾ ಖುಷಿ ಆಗ್ತಾಳೆ. ಹೌದಾ, ಹಾಗಾದರೆ ತುಂಬಾ ಒಳ್ಳೆಯದಾಯಿತು, ಆ್ಯಸ್ ಅ ಟೀಚರ್ ಆಗಿ ಒಬ್ಬರು ಮೇಷ್ಟ್ರ ಮಗಳಾಗಿ ನೀವು ಹೇಳಿದ ವಿಚಾರ ತುಂಬಾ ಖುಷಿ ಆಯಿತು ಗೌತಮ್ ಅವರೇ. ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಿಮಗೆ ತುಂಬಾ thanks. ನಾನು ಮೊದಲು ಈ ವಿಚಾರನ ಅಪ್ಪಂಗೆ ತಿಳಿಸ್ಬೇಕು, ಅಪ್ಪ ಅಂತೂ ಈ ವಿಚಾರನ ಕೇಳಿದರೆ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳಿ ಹೇಳ್ತಾಳೆ. ಆಯಿತು, ಮೊದಲು ಈ ವಿಷಯನ ಹೇಳಿ, ಯಾಕಂದರೆ ಅಳಿಯ ಆಗಿಬಿಟ್ಟು ಅವ್ರಿಗೆ ಬೇಷ ಅವ್ರ ಹತ್ರ ಬೇಷ ಅಂತ ಅನ್ನಿಸ್ಕೊಳ್ಳೋದು ನಮಗೂ ಇಂಪಾರ್ಟೆಂಟ್ ಅಲ್ವಾ. ಅಷ್ಟು ವರ್ಷ ಮಕ್ಕಳನ್ನ ಸಾಕಿ ಹೆಣ್ಮಕ್ಳನ್ನ ನಮ್ಮನ್ನು ನೆಚ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸ್ಕೊಡ್ತಾರೆ ಅಂತ ಅಂದಮೇಲೆ ಅವರ ಒಂದು ಪ್ರತಿಷ್ಠೆ ಕೂಡ ನಮಗೂ ಇಂಪಾರ್ಟೆಂಟು. ನಮ್ಮ ಬಗ್ಗೆ ಅವರು ಕೂಡ ಸ್ವಲ್ಪ ಹೆಮ್ಮೆ ಪಡಬೇಕಲ್ವಾ, ಹೇಳಿ ಹೇಳಿ ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಇಬ್ ಇಬ್ಬರು ಕೂಡ ಕಾಂಪಿಟೇಷನ್ ಮೇಲೆ ಬಜ್ಜಿ ತಿನ್ನೋಣ ಪುಟ್ಟಿ ಅಂತ ಹೇಳಿ ಹೇಳ್ತಾನೆ. ಸರಿ ಮಾಮ ಆಯಿತು ಅಂತ ಹೇಳ್ತಾರೆ. ಯಾರು ಜಾಸ್ತಿ ತಿಂತಾರೋ ನೋಡೋಣ ಅಂತ ಹೇಳ್ತಾರೆ. ಮಾಮ ನೀವೇ ಜಾಸ್ತಿ ತಿನ್ನೋದು ಅಂತ ಹೇಳ್ತಾಳೆ. ಅದು ಹೇಗೆ ಹೇಳ್ತೀಯ ಅಂದಾಗ, ಯಾಕಂದರೆ ನಿಮ್ಮದು ಹೊಟ್ಟೆ ಜಾಸ್ತಿ ಇದೆ ಅಲ್ವಾ ದಪ್ಪ, ಅದಕ್ಕೆ ಅಂತ ಹೇಳಿದಾಗ ಹಾಗೆ ಇಬ್ಬರು ಕಾಮಿಡಿ ಮಾಡಿ ನಗ್ತಾ ಇರ್ತಾರೆ. ಅದಾದ ನಂತರ ಗೌತಮ್ ಇದ್ದೋನು, ನೋಡಿ ಇದನ್ನು ತಿಂದು ಮುಗಿಸೋದು ನಮ್ಮ ಜವಾಬ್ದಾರಿ, ನೀವಿಬ್ಬರು ಏನು ಇನ್ನೇ ಕೂತಿದ್ದೀರಾ, ಹೋಗಿ ಹೋಗಿ ಮೊದಲು ಹೋಗಿ ನೀವು ಮಾಡ್ಕೊಂಬರೋಗಿ ಅಂತ ಹೇಳ್ತಾನೆ. ಅವರಿಬ್ಬರು ಕೂಡ ಬಜ್ಜಿ ಮಾಡೋಕ್ಕೆ ಅಂತ ಹೊರಟೋಗ್ತಾರೆ. ಅದಾದ ನಂತರ ಪುಟ್ಟಿ ನೋಡು ಇವಾಗ ಅವರ ನಾವ ಅಂತೇಳಿ ಒಂದು ಕೈ ನೋಡೇ ಬಿಡೋಣ ಅಂತ ಹೇಳಿ ಇಬ್ಬರು ಕೂಡ ಬಜ್ಜಿ ತಿನ್ನೋಕ್ಕೆ ಅಂತ ಶುರು ಮಾಡ್ತಾರೆ. ಹಾಗೆ ಇನ್ನೊಂದು ಕಡೆ ಜಯದೇವು ದಿಯಾ ಮನೇಲಿ ಇರ್ತಾನೆ. ಕೊನೆಗೂ ಕೂಡ ದಿಯಾನ ಕನ್ವಿನ್ಸ್ ಮಾಡಿ ದಿಯಾ ಕೋಪ ಕೂಡ ಕರಗಿರುತ್ತೆ. ಹಾಗೆ ಅವಳು ಆ ಪರ್ಫ್ಯೂಮ್ ಯಾವ್ದು ಹಾಕಿದ್ಯಾ ಬೇಬಿ, ಇಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಅಂದಾಗ ಅವಳು ಪರ್ಫ್ಯೂಮ್ನ ಕೂಡ ತಂದು ತೋರಿಸ್ತಾ ಇರ್ತಾಳೆ. ಹಾಗೆ ಅಲ್ಲ ಜೈ, ಇವ ನೀನು ಇಲ್ಲಿರೋದು ನಿನ್ನ ಹೆಂಡ್ತಿಗೆ ಏನಾದ್ರು ಗೊತ್ತಾದರೆ ಏನು ಮಾಡ್ತೀಯಾ, ಹಾಗೆಯೇ ಅವಳು ಪಾರ್ಥನ್ನೋ ಅಥವಾ ನಿಮ್ಮ ಅಣ್ಣನ್ನೋ ನಿಮ್ಮ ಮಾವನನ್ನಾರು ಕೇಳಿದ್ರೆ ಗೊತ್ತಾಗಲ್ವ ಅಂದಾಗ, ಅಯ್ಯೋ ಸುಮ್ಮನಿರು ನಿನ್ನ ದಿಯಾ, ನೀನು ಯಾಕೆ ಆ ರೀತಿ ಎಲ್ಲ ಟೆ ನೀನು ಟೆನ್ಷನ್ ತೊಗೊಂಡು ನನಗೂ ಟೆನ್ಷನ್ ಕೊಡ್ತೀಯಾ, ಅವಳಿಗೆ ಅಷ್ಟೆಲ್ಲ ತಲೆ ಎಲ್ಲಿದೆ ಹೇಳು, ನಾ ಏನು ಹೇಳಿ ಕೇಳಿದಾರೋ ಅವಳು ಬಂದು ಡೈರೆಕ್ಟಾಗಿ ನನ್ನೇ ಕೇಳ್ತಾಳೆ ರೀ ರೀ ಅಂತ. ಅವಳಿಗೆ ತುಂಬಾ ಈಸಿಯಾಗಿ ಬಿಸ್ಕೆಟ್ ಹಾಕೋಕ್ಕೆ ಅಂತ ನಾನು ಎಲ್ಲದೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಟೈಮಿಗೆ ತಕ್ಕಂತೆ ಬಿಸ್ಕೆಟ್ ಹಾಕ್ತಾ ಇರ್ತೀನಿ, ಅವಳು ತಿಂತಾನೆ ಇರ್ತಾಳೆ, ಅಷ್ಟೆಲ್ಲ ಬುದ್ಧಿ ಅವಳಿಗೆ ಎಲ್ಲಿದೆ ಬಿಡು ಅಂತ ಹೇಳಿ ಇಬ್ಬರು ಕೂಡ ಕಾಂಪ್ರೂವ್ ಆಗ್ತಾರೆ. ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ಶಕುಂತಲಾ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದರ ಪ್ರಕಾರ ಅವನು ರೂಮಲ್ಲಿ ಕೂತ್ಕೊಂಡು ಶಕುಂತಲಾಗೆ ಜೋರಾಗಳು ಸಿಸ್ಟರ್, ನೀನು ನಿನ್ನ ಹತ್ರನೇ ಅಳ್ತಾ ಇದೀಯ ಅಂತ ಹೇಳಿ ಗೊತ್ತಾಗೋದು, ಆ ಥರ ಚೆನ್ನಾಗಿ ಡ್ರಾಮಾ ಮಾಡಬೇಕು ನೀನು, ಇದಕ್ಕೆ ನಾನೇ ಡೈರೆಕ್ಟು ನೀನೇ ಆ್ಯಕ್ಟರು, ಸೊ ಚೆನ್ನಾಗಿ ಜೋರಗಳು ಜೋರಗಳು ಅಂತ ಹೇಳಿ ಅಳೋದನ್ನು ತೋರಿಸ್ಕೊಡ್ತಾ ಇರ್ತಾನೆ. ಅದ್ರ ಪ್ರಕಾರ ಶಕುಂತಲ ಕೂಡ ಅಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡಂತಹ ಅಪೇಕ್ಷೆ ಬಂದ್ಬಿಟ್ಟು ಆ ರೂಮಿಗೆ ಬರ್ತಾಳೆ. ಯಾಕಂತ ಹೇಳ್ತಾ ಇದ್ದೀರಾ, ಏನಾಯಿತು ಅಂತ ಕೇಳ್ತಾ ಇರ್ತಾಳೆ. ಆವಾಗ ಅವ್ರ ಅಣ್ಣ ಇದ್ದವರು, ನೋಡಮ್ಮ ಇದೆಲ್ಲ ವಿಚಾರ ತುಂಬ ದೊಡ್ಡದಿದೆ, ಇವಾಗ ಹೇಳೋಕ್ಕಾಗಲ್ಲ, ನೀನು ಮೊದಲು ಹೋಗಿ ಜೈ ಗೌತಮ್ನ ಕರ್ಕೊಂಬ ಹೋಗು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಅದರ ಪ್ರಕಾರ ಹೋಗ್ಬಿಟ್ಟು ಅವಳು ಕರ್ಕೊಂಬರ್ತಾಳೆ ಗೌತಮ್ನ.
ಗೌತಮ್ ಬಂದು ಟೆನ್ಷನ್ ಆಗಿರ್ತಾನೆ. ಯಾಕಮ್ಮ ಈ ರೀತಿ ಎಲ್ಲ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿ ಮೊದಲು, ನೀವು ಈ ರೀತಿ ಅಳೋ ಅಳಬೇಡಿ, ಅಳೋದು ನಿಲ್ಲಿಸಿ ಅಂತ ಅಂದಾಗ ಅವಳು ಇನ್ನೂ ಅಳ್ತಾ ಡ್ರಾಮಾ ಮಾಡ್ತಾ ಇರ್ತಾಳೆ. ಹಾಗೆಯೇ ಏನಂತ ಹೇಳಿ ಗೌತಮ್, ನಿಮ್ಮ ಅಮ್ಮ ಹೇಗೆ ಮಾಡ್ತಾರೆ ನೋಡು ಅಂತ ಹೇಳಿ ಹೇಳ್ತಾಳೆ. ಅಮ್ಮನ ಅಮ್ಮ ಏನು ಮಾಡಿದರು ಅಂತ ಕೇಳಿದಾಗ, ಹೌದು ಮತ್ತು ನಾನು ಅವ್ರಿಗೆ ಮನೆಗೆ ಬರಲಿ ಅಂತ ಎಷ್ಟು ಇಷ್ಟಪಟ್ಟಿದ್ದೆ, ಹಾಗೆ ಅವ್ರು ಬರೋದನ್ನು ನಾನು ಕೂಡ ಎಷ್ಟು ಕಾಯ್ತಾ ಇದ್ದೆ, ನಾನು ಅವ್ರನ್ನ ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊತೀನಿ, ಆದರೆ ಅವರು ನನ್ನನ್ನು ನೋಡಿದರೆ ತುಂಬಾ ವಿಚಿತ್ರವಾಗಿ ಆಡ್ತಾರೆ, ನಾನೇನೋ ಅವ್ರನ್ನ ಸಾಯಿಸ್ತಾ ಇದ್ದೀನೋ ಅಥವಾ ನಾನೇನೋ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಕು ಯಾರಾದರೂ ನೋಡಿದವರು, ಆ ರೀತಿಯಾಗಿ ಆಡ್ತಾರೆ. ಈ ರೀತಿ ಮಾಡಿದರೆ ನಾನು ತಾನೇ ಏನು ಮಾಡಲಿ, ನನಗೆ ತಾನೇ ಬೇಜಾರಾಗಲ್ವಾ ಅಂತ ಹೇಳಿ ಹೇಳ್ತಾಳೆ. ಇದೇ ಥರ ಆದರೆ ನಾನು ತಾನೇ ಈ ಮನೇಲಿ ಹೇಗಿರೋಕ್ಕಾಗುತ್ತೆ ಹೇಳು, ನಾನು ಮೊದಲು ಈ ಮನೆ ಬಿಟ್ಟು ಹೋಗಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಆಗ ಗೌತಮ್ ಇದನ್ನು, ಅಮ್ಮ ಪ್ಲೀಸ್ ನೀವು ಈ ಥರ ಎಲ್ಲ ಮಾತಾಡಿ ನನಗೆ ಯಾಕೆ ಟೆನ್ಷನ್ ಕೊಡ್ತಾ ಇದ್ದೀರಾ, ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ನೀವು ಹೇಳ್ತಾ ಇರೋದು, ನೀವು ಸಮಾಧಾನ ಮಾಡ್ಕೊಳ್ಳಿ, ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಈ ಥರ ಎಲ್ಲ ಆಡ್ತಾ ಇದ್ದಾರೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಆದರೂ ಹೇಗೆ ಗೌತಮ್, ನಾನು ಕೂಡ ಚೆನ್ನಾಗಿ ನೋಡ್ಕೊಂಡಾಗ ನನಗೂ ಕೂಡ ಅದೇ ರೀತಿ ರೆಸ್ಪಾನ್ಸ್ ಮಾಡಬೇಕಲ್ವಾ, ನನಗೂ ಕೂಡ ಬೇಜಾರಾಗಲ್ವಾ ಹೇಳು ನೀನೆ ಅಂತ ಅಂದಾಗ, ಸರಿ ಅಮ್ಮ ನೀವು ನನ್ನ ಜೊತೆ ಬನ್ನಿ, ಇಲ್ಲಿ ನಾನು ಏನೋ ಮಾತಾಡಬೇಕು, ಬನ್ನಿ ಬನ್ನಿ ಅಂತ ಹೇಳಿ ಗೌತಮು ಕರ್ಕೊಂಡು ಹೊರಟೋಗ್ತಾನೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಮಂಗಳವಾರದ ಸಂಚಿಕೆ ಆಗಿತ್ತು. I hope ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಸಂಚಿಕೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you so much for watching. Next ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಹಾಗೆ ಇನ್ನು ಇಂಟ್ರೆಸ್ಟಿಂಗ್ ಎಪಿಸೋಡ್ಗಳು ಬರ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? Thank you so much.